Hello friends, welcome back to my channel. 3 ತಿಂಗಳಿಂದ ಯುವನಿಧಿ ಅಮೌಂಟು ಬಂದಿಲ್ಲ, ಸ್ಟಾಪ್ ಆಗಿಬಿಟ್ಟಿದೆ. ಕೆಲವರಿಗೆ ಡಿಸೆಂಬರ್ ತಿಂಗಳದ್ದು ಬರಬೇಕಾದ್ರೆ ಕೆಲವರಿಗೆ ಜನವರಿ ತಿಂಗಳದ್ದು ಬರಬೇಕು, ಫೆಬ್ರವರಿದು ಬರಬೇಕು. ಈಗಾಗಲೇ ಮಾರ್ಚ್ 17ನೇ ತಾರೀಕು ಇದ್ದೀವಿ. 3 ತಿಂಗಳು ಅಮೌಂಟು ಕ್ರೆಡಿಟ್ ಆಗಿಲ್ಲ. ಎಲ್ಲೋ ಒಂದು ಕಡೆ ಯುವನಿಧಿ ಸ್ಟಾಪ್ ಆಗಿಬಿಟ್ಟಿದೆ, ಇನ್ನು ಮುಂದೆ ಅಮೌಂಟ್ ಬರೋದಿಲ್ಲ. ಮತ್ತು ಸರ್ಕಾರದ ಕಡೆಯಿಂದ ಹಣ ಇಲ್ಲ, ಹಣ ಇದ್ದಿದ್ರೆ ಇಷ್ಟೊತ್ತಿಗೆಲ್ಲ ಹಣ ಹಾಕ್ಬಿಟ್ಟಿರೋರಲ್ವಾ. ಯುವನಿಧಿ ಸ್ಟಾಪ್ ಆಗಿದೆ, ಸರ್ಕಾರದ ಹತ್ರ ಹಣ ಇಲ್ಲದೆ ಇರೋದಕ್ಕೋಸ್ಕರ ಇನ್ನು ಮುಂದೆ ಹಣ ಬರೋದಿಲ್ಲ ಅಂತ ಸುಮಾರು ಜನ ಅನ್ಕೊಂಡಿರ್ತೀರ. ಜೊತೆಗೆ ಅಲ್ಲಲ್ಲಿ ಒಂದಷ್ಟು ಸೋಷಿಯಲ್ ಮೀಡಿಯಾಗಳಲ್ಲೂ ಕೂಡ ಇದ್ರ ಬಗ್ಗೆ ಹೊಸ ಇನ್ಫಾರ್ಮೇಷನ್ ಏನಾದರೂ ಸಿಗುತ್ತಾ ಅಂತ ನೀವು ಸರ್ಚ್ ಮಾಡ್ತಿರ್ತೀರಾ. ಹೌದು, ಯುವನಿಧಿ ಕ್ಯಾನ್ಸಲ್ ಆಗೋದ್ರ ಬಗ್ಗೆ ಒಂದು ಹೊಸ ಅಪ್ಡೇಟ್ ಸಿಕ್ಕಿದೆ. ವಿತ್ ಪ್ರೂಫ್ ಇನ್ಫಾರ್ಮೇಷನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅಕಸ್ಮಾತ್ ಯುವನಿಧಿ ಕ್ಯಾನ್ಸಲ್ ಆಗೋಯ್ತು ಅಂದರೆ ನಮಗೆ ಪ್ರೀವಿಯಸ್ ಮಂತ್ದೆಲ್ಲ ಪೆಂಡಿಂಗ್ ಇದೆಯಲ್ಲ, ಜನವರಿ ಫೆಬ್ರವರಿದು ಅಮೌಂಟ್ ಬರುತ್ತಾ ಬರೋದಿಲ್ವಾ, ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರೆ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ ಮೇಲೆ ಕೂಡ ಕ್ಲಿಕ್ ಮಾಡಿ. ಮುಂದೆ ಏನೇ ಇನ್ಫಾರ್ಮೇಷನ್ ಸಿಕ್ಕಿದ್ರು ವಿಡಿಯೋ ಮಾಡಿ ಹಾಕ್ತೀನಿ. ಸೊ ನಿಮಗೂ ಕೂಡ ನೋಟಿಫಿಕೇಷನ್ ಬರುತ್ತೆ. ಡೈರೆಕ್ಟ್ ವಿಷಯಕ್ಕೆ ಬಂದ್ಬಿಡ್ತೀನಿ. ಯುವನಿಧಿ ಬಂದು 2-3 ತಿಂಗಳಿಂದ ಅಮೌಂಟು ಕ್ರೆಡಿಟ್ ಆಗಿಲ್ಲ. ಡಿಸೆಂಬರ್ ತಿಂಗಳದ್ದು ಸ್ವಲ್ಪ ಜನಕ್ಕೆ ಬಂತು, ಮತ್ತು ಒಂದು 10% ಅಷ್ಟು ಜನಕ್ಕೆ ಅಮೌಂಟ್ ಬಂದಿಲ್ಲ. ಜನವರಿದು ಕೆಲವ್ರಿಗೆ ಬಂದಿದೆ, ಕೆಲವ್ರಿಗೆ ಬಂದಿಲ್ಲ. SC STದೇನೋ ಫೈಲ್ಗಳು ಕರಪ್ಟ್ ಆಗಿದೆ, ಅಂದರೆ ಸ್ವಲ್ಪ ಟೆಕ್ನಿಕಲ್ ರೀಸನ್ಸ್ಗಳಿಂದ ಅವ್ರದ್ದು ಪ್ರಾಬ್ಲಮ್ ಆಗಿದೆ, ಅಮೌಂಟ್ ಹೋಗಿರಲಿಲ್ಲ. ಫೆಬ್ರವರಿ ಮಂತದ್ದು ಕೂಡ ಪೆಂಡಿಂಗ್ ಇದೆ. ಈ ನಡುವೆ ಇಷ್ಟು ದಿನಗಳಾಯಿತು, ಪ್ರತಿ ತಿಂಗಳು ಕರೆಕ್ಟಾಗಿ ಹಾಕ್ತಾಯಿದ್ರು. Gruhalakshmi ಲೇಟಾಗಾದರೂ, ಅನ್ನಭಾಗ್ಯ ಲೇಟ್ ಆದರೂ, ಯುವನಿಧಿ ಸ್ವಲ್ಪ ಲೇಟ್ ಆದರೂ ಕೂಡ ಖಂಡಿತವಾಗ್ಲೂ ಹಣ ಹಾಕಿ ಹಾಕಿರೋರು. 2-3 ತಿಂಗಳು ಪೆಂಡಿಂಗ್ ಉಳಿಸ್ಕೊಂಡಿರೋದು ಬಹಳ ಕಮ್ಮಿ. ಯುವನಿಧಿ ಏನು ಮೋಸ ಇಲ್ಲ, ಖಂಡಿತವಾಗ್ಲೂ ಬರುತ್ತೆ ಅಂದ್ಕೊಂಡಿದ್ದವ್ರಿಗೆ ಒಂದು ಶಾಕಿಂಗ್ ನ್ಯೂಸ್ ಇತ್ತೀಚೆಗೆ ಸಿಕ್ಕಿತ್ತು. ಯುವನಿಧಿ ಕರೆಕ್ಟ್ ಟೈಮ್ಗೆ ಪ್ರತಿ ತಿಂಗಳು ಬರ್ತಾ ಇರಲಿಲ್ಲ. ಈ ನಡುವೆ ಫುಲ್ ಡೌಟ್ ಏನಪ್ಪ ಅಂದರೆ ಯುವನಿಧಿ ಸ್ಟಾಪ್ ಮಾಡಿಬಿಟ್ಟಿದ್ದಾರೆ. ಸ್ಟಾಪ್ ಆಗಿರೋದ್ರಿಂದನೇ ಹಣ ಬರ್ತಿಲ್ಲ. ಅಕಸ್ಮಾತ್ ಅದನ್ನು ಕಂಟಿನ್ಯೂ ಮಾಡಿದರೆ ಖಂಡಿತವಾಗ್ಲೂ ಹಣ ಹಾಕೋರಲ್ವಾ ಅಂತ ಅದಕ್ಕೆ ಸಂಬಂಧಪಟ್ಟಂಥ ಒಂದು ಅಪ್ಡೇಟ್ ಸಿಕ್ಕಿದೆ, ಕ್ಯಾನ್ಸಲ್ ಆಗುತ್ತಾ ಇಲ್ವಾ ಅಂತ. ಅದನ್ನು ಹೇಳೋಕ್ಕಿಂತ ಮುಂಚೆ ಫೆಬ್ರವರಿ ಮತ್ತು ನಿಮಗೆ ಪೆಂಡಿಂಗ್ ಅಮೌಂಟು ಬರುತ್ತಾ ಬರೋದಿಲ್ವಾ ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ಬಿಡ್ತೀನಿ. ಈಗ ಜನವರಿ ಮತ್ತು ಫೆಬ್ರವರಿ ಮಂತದ್ದು ಪೆಂಡಿಂಗ್ ಅಮೌಂಟು ಬರಬೇಕಲ್ವಾ ಸುಮಾರು ಜನಕ್ಕೆ. ನಾನು ಲಾಸ್ಟ್ ಟೈಮ್ ಪ್ರೀವಿಯಸ್ ಕಾಲ್ ಮಾಡಿದಾಗ ವಿತಿನ್ 10 ಡೇಸಲ್ಲಿ ಬರುತ್ತೆ ಅಂತ ಹೇಳಿದರು. ಇವತ್ತು ಕೂಡ ಕಾಲ್ ಮಾಡಿದ್ದೆ, ಇವತ್ತೇ ನಿಮ್ಮ ಅಕೌಂಟಿಗೆ ಬರುತ್ತೆ ನೋಡ್ಕೊಳ್ಳಮ್ಮ, ಸಂಜೆ ಅಷ್ಟರಲ್ಲಿ ಅಮೌಂಟ್ ಬರುತ್ತೆ ಅಂತ ಹೇಳಿದ್ದಾರೆ. ಬಟ್ ಕಾಲ್ ರೆಕಾರ್ಡ್ ಹಾಕಿಲ್ಲ, ಯಾಕಂದರೆ ಲಾಸ್ಟ್ ವಿಡಿಯೋದಲ್ಲಿ ನಾನು ಆ ಕಾಲ್ ರೆಕಾರ್ಡ್ ಹಾಕಿದ್ದಕ್ಕೆ ಒಬ್ಬರು ಕಮೆಂಟ್ ಮಾಡಿದರು. ಆ ವ್ಯಕ್ತಿ ಹೇಳೋ ರೀತಿಯಲ್ಲೇ ಗೊತ್ತಾಗ್ತಿದೆ ಅವ್ರು ಸುಳ್ಳು ಹೇಳ್ತಿದ್ದಾರೆ ಅಂತ, ಅವ್ರು ಹೇಳ್ತಿರೋದು ಸುಳ್ಳು ಅಂತ. ಹಾಗಾಗಿ ನಾನು ಕಾಲ್ ರೆಕಾರ್ಡ್ ಹಾಕ್ತಿಲ್ಲ. ಹಾಗೆ ಇವತ್ತು ಯಾರಿಗಾದರೂ ಅಮೌಂಟ್ ಬಂತು ಅಂದರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಅವ್ರು ಬೆಳಗ್ಗೆ ಕಾಲ್ ಮಾಡಿದ್ದೆ, ನಾನು ಒಂದು 10 o'clock ಕಾಲ್ ಮಾಡಿದ್ದೆ, ಇವತ್ತೇ ಅಮೌಂಟ್ ಬರುತ್ತೆ ನೋಡಿ ಅಂತ ಹೇಳಿದರು. ಬಟ್ ಇಲ್ಲಿವರೆಗೂ ನನಗೇನು ಮೆಸೇಜ್ ಬಂದಿಲ್ಲ. ನಾನು ಬೆಳಗ್ಗೆ 11:30ಲಿ ವಿಡಿಯೋ ಮಾಡ್ತಾ ಇದ್ದೀನಿ. ಎಷ್ಟು ಗಂಟೆಗೆ ಅಪ್ಲೋಡ್ ಮಾಡ್ತೀನಿ ಗೊತ್ತಿಲ್ಲ, ಸ್ವಲ್ಪ ಕೆಲಸ ಇರೋದ್ರಿಂದ ಎಷ್ಟು ಗಂಟೆಗೆ ಅಪ್ಲೋಡ್ ಆಗುತ್ತೋ ಗೊತ್ತಿಲ್ಲ. ನೀವು ನೋಡೋ ಟೈಮಲ್ಲಿ ಏನಾದರೂ ಅಮೌಂಟ್ ಕ್ರೆಡಿಟ್ ಆಗಿತ್ತು ಅಂದರೆ ದಯವಿಟ್ಟು ನನಗೆ ಕಮೆಂಟ್ ಮುಖಾಂತರ ತಿಳಿಸಿ, ಓಕೆನಾ. ಇವತ್ತು ಫೆಬ್ರವರಿ ಮಂತ್ದು ಪೆಂಡಿಂಗ್ ಅಮೌಂಟು ಬರುತ್ತೆ ಅಂತ ಹೇಳಿದ್ದಾರೆ. ಓಕೆ, ನೆಕ್ಸ್ಟ್ ಬಂದು ನಿಮಗೆ ಇದು ಯುವನಿಧಿ ಕ್ಯಾನ್ಸಲ್ ಆಗಿಬಿಡುತ್ತಾ ಅಂತ ಒಂದು ದೊಡ್ಡ ಚರ್ಚೆ ಆಗ್ತಾ ಇದೆ. ಇದ್ರ ಬಗ್ಗೆ ಒಬ್ಬರು ಸಚಿವರು ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದಾರೆ. ಯುವನಿಧಿ ಯಾವುದೇ ಕಾರಣಕ್ಕೂ ನಾವು ಕ್ಯಾನ್ಸಲ್ ಮಾಡೋದಿಲ್ಲ ಅಂತ. ಅದಕ್ಕೆ ಸಂಬಂಧಪಟ್ಟಂತಹ ಒಂದು ಏನು ಹೇಳ್ತಾರೆ ಒಂದು ಫೋಟೋ ಕೂಡ ಅದನ್ನು ಇದೆ, ಹಾಕ್ಬಿಡ್ತೀನಿ ನೋಡಿ. ನೋಡಿ ಯಾರು ಹೇಳಿದ್ದಾರೆ ಅಂತ ನೋಡೋದಾದ್ರೆ ಡಾಕ್ಟರ್ ಶರಣ ಪ್ರಕಾಶ್ ಪಾಟೀಲ್ ಅಂತ ವೈದ್ಯಕೀಯ ಶಿಕ್ಷಣ ಸಚಿವರು. ಯುವನಿಧಿ ಯೋಜನೆಯನ್ನು ಯಾವುದೇ ಕಾರಣಕ್ಕೂ ನಿಲ್ಲಿಸೋದಿಲ್ಲ. ಯುವನಿಧಿ ಯೋಜನೆ ಅನುಷ್ಠಾನದಲ್ಲಿ ಯಾವುದೇ ವ್ಯತ್ಯಯವಾಗದಂತೆ ಕ್ರಮ ಕೈಗೊಳ್ಳಲಾಗಿದೆ. ಪದವಿ ಪಡೆದು ನಿರುದ್ಯೋಗಿಗಳಾಗಿರುವ ಎಲ್ಲ ಯುವಕರಿಗೂ ಈ ಯೋಜನೆಯ ಲಾಭ ದೊರಕಿಸಿಕೊಡಲು ನಮ್ಮ ಸರ್ಕಾರ ಬದ್ಧವಾಗಿದೆ. ಯಾವುದೇ ಕಾರಣಕ್ಕೂ ಯುವನಿಧಿ ನಿಲ್ಲಿಸಲಾಗುವುದಿಲ್ಲ ಅಂತ ಹೇಳಿದ್ದಾರೆ. ಇವಾಗ ಕಲಾಪ ನಡೀತಿದೆ ಅಲ್ವಾ, ವಿಧಾನಸಭಾ ಕಲಾಪದಲ್ಲಿ ಯುವನಿಧಿ ಬಗ್ಗೆ ಒಂದಷ್ಟು ಡಿಸ್ಕಷನ್ ನಡಿಬೇಕಾದ್ರೆ ಯುವನಿಧಿ ಅಮೌಂಟು ನೀವು ಕರೆಕ್ಟಾಗಿ ಹಾಕ್ತಿಲ್ಲ, ಪ್ರತಿ ತಿಂಗಳು ನಿರುದ್ಯೋಗಿ ಭತ್ಯೆ ಏನು ಬರಬೇಕಾಗಿದೆ ಅದು ಹೋಗ್ತಾ ಇಲ್ಲ, 2-3 ತಿಂಗಳಿಗೆ ಒಂದ್ಸಲ ಹಾಕ್ತಿದ್ದೀರಾ, ಮತ್ತು ಎಲ್ಲ ಫಂಡ್ ಪ್ರಾಬ್ಲಮ್ ಆಗಿಬಿಟ್ಟು ನೀವು ಸ್ಟಾಪ್ ಮಾಡಿದ್ದೀರಾ ಅಂತ ಒಂದಷ್ಟು ಡಿಸ್ಕಷನ್ ನಡೀತಾ ಇದೆ. ಸೊ ಆ ಟೈಮಲ್ಲಿ ಇವರು ವೈದ್ಯಕೀಯ ಶಿಕ್ಷಣ ಸಚಿವರು ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದಾರೆ. ಏನೋ ಸ್ವಲ್ಪ ತಾಂತ್ರಿಕ ರೀಸನ್ಸ್ ಆಗ್ಬಿಟ್ಟು ನಾವು ಅಮೌಂಟ್ನ ಹಾಕಿಲ್ಲ, ಅದನ್ನು ಬಿಟ್ಟು ಯಾವುದೇ ಕಾರಣಕ್ಕೂ ಯುವನಿಧಿನ ನಾವು ಸ್ಟಾಪ್ ಮಾಡೋದಿಲ್ಲ, 100% ಇದು ಕಂಟಿನ್ಯೂ ಆಗೇ ಆಗುತ್ತೆ. ಟೆಕ್ನಿಕಲ್ ರೀಸನ್ಸ್ಗಳಿಂದ ಸ್ಟಾಪ್ ಆಗಿದೆ ಅಲ್ವಾ, ಆ ಹಣನ ಆದಷ್ಟು ಬೇಗ ನಾವು ಕಂಟಿನ್ಯೂ ಮಾಡ್ತೀವಿ, ಎಲ್ರಿಗೂ ಹಣ ಬರುತ್ತೆ ಅಂತ ಹೇಳಿದ್ದಾರೆ. ಜೊತೆಗೆ ಇನ್ನೂ ಕೂಡ ಅಪ್ಲಿಕೇಶನ್ ಹಾಕಿರೋ ಸಂಖ್ಯೆಯಲ್ಲಿ ಒಂದು 20,000 30,000 ಜನದ್ದು ವೆರಿಫಿಕೇಷನ್ ಪೆಂಡಿಂಗ್ ಇದೆ, ಅಂಥವ್ರದ್ದು ಮಾತ್ರ ಹಣ ಹೋಲ್ಡ್ ಆಗಿದೆ, ಅದನ್ನು ಬಿಟ್ಟು ಬೇರೆ ಯಾರಿಗೂ ನಾವು ಹೋಲ್ಡ್ ಮಾಡ್ಕೊಂಡಿಲ್ಲ, ಎಲ್ರಿಗೂ ಕೂಡ ಪ್ರತಿ ತಿಂಗಳು ಅಮೌಂಟ್ನ ಕರೆಕ್ಟಾಗಿ ಹಾಕ್ತಿದ್ದೀವಿ ಅಂತ ಹೇಳಿದ್ದಾರೆ. ಹಾಗೆ ಯುವನಿಧಿ ಅಪ್ಲಿಕೇಶನ್ ಹಾಕಿ ಇಲ್ಲಿವರೆಗೂ ನಿಮಗೆ 1 ಮಂತ್ ಅಮೌಂಟ್ ಕೂಡ ಬಂದಿಲ್ಲ ಅಂದರೆ ದಯವಿಟ್ಟು ಒಂದ್ಸಲ ನಿಮ್ಮ ಸ್ಟೇಟಸ್ನ ಚೆಕ್ ಮಾಡ್ಕೊಳ್ಳಿ. ಅವರೇ ಹೇಳಿದ್ದಾರೆ ಸ್ವಲ್ಪ ಜನದ್ದು ಅಂದರೆ ಒಂದು 15,000 ಜನದ್ದು ಟೆಕ್ನಿಕಲ್ ರೀಸನ್ಸ್ಗಳಿಂದ ಅಥವಾ ಅವ್ರು ಹೋಗಿ ಭೌತಿಕವಾಗಿ ಅಂದರೆ ಅವರೇ ಹೋಗಿ ವೆರಿಫಿಕೇಷನ್ ಮಾಡಿಸ್ಬೇಕಲ್ವಾ, ಆ ಥರ ವೆರಿಫಿಕೇಷನ್ ಮಾಡಿಸದೇ ಇಲ್ಲದೆ ಇರೋದ್ರಿಂದ ಅವ್ರದ್ದೆಲ್ಲ ಪೆಂಡಿಂಗ್ ಇದೆ ಅಂತ ಹೇಳಿದ್ದಾರೆ. ನೋಡಿ, ವಿಧಾನ ಪರಿಷತ್ನ ಪ್ರಶ್ನೋತ್ತರ ಸಮಯದಲ್ಲಿ BJP ಸದಸ್ಯರಾದಂತಹ DS Arun ರವರು ಕೇಳಿದ್ದಾರೆ ಯುವನಿಧಿ ಯೋಜನೆ ಬಗ್ಗೆ. ಸೊ ಅವಾಗ ನಮ್ಮ ಶರಣ ಪಾಟೀಲ್ ಅಂತ ಹೇಳಿದ್ನಲ್ಲ, ಅವ್ರು ಹೇಳಿರೋದು ನಮ್ಮ ಸರ್ಕಾರ ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದ ಯುವನಿಧಿ ಯೋಜನೆಯನ್ನು ನಿಲ್ಲಿಸೋ ಪ್ರಶ್ನೆನೇ ಇಲ್ಲ, ನಾವು ಕೊಟ್ಟಿರೋ ಮಾತಿನಂತೆ ಅದನ್ನು ನಡ್ಸ್ಕೊಂಡು ಹೋಗ್ತೀವಿ. ಚುನಾವಣೆಗೂ ಮುನ್ನ ಕೂಡ ನಾವು ಭರವಸೆನ ಕೊಟ್ಟಿದ್ದು, ಈಗ ಚುನಾವಣೆಯಲ್ಲಿ ಆಗಿದ್ದೀವಿ, ಗೆದ್ದಿದ್ದೀವಿ, ಈಗಲೂ ಕೂಡ ಹೇಳ್ತೀವಿ ನಾವು ಏನು ಹೇಳಿದ್ದೀವೋ ಅದನ್ನು 5 ವರ್ಷ ಕಂಟಿನ್ಯೂ ಮಾಡ್ತೀವಿ, ನಾವೇನು ಮಾತು ಕೊಟ್ಟಿದ್ದೀವೋ ಅದನ್ನು ಈಡೇರಿಸೋದಕ್ಕೆ ನಾವು ಬದ್ಧವಾಗಿದ್ದೀವಿ, ನಮಗೆ ಯಾವುದೇ ರೀತಿಯ ಹಣಕಾಸಿನ ತೊಂದರೆ ಇಲ್ಲ, ಯುವನಿಧಿ 5 ವರ್ಷ ಕೂಡ ಕಂಟಿನ್ಯೂ ಆಗುತ್ತೆ. ಸಮ್ ಟೆಕ್ನಿಕಲ್ ರೀಸನ್ಸ್ಗಳಿಂದ ಏನು ಸ್ಟಾಪ್ ಆಗಿದೆ ಅದನ್ನು ಆದಷ್ಟು ಬೇಗ ಕ್ಲಿಯರ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಮತ್ತು ಯುವನಿಧಿ ಯೋಜನೆ ಬಗ್ಗೆ ಹೆಚ್ಚಿನ ಗ್ರಾಮೀಣ ಪ್ರದೇಶಗಳಲ್ಲಿ ಅರಿವು ಮೂಡಿಸಬೇಕು, ಅಲ್ಲಿರೋರಿಗೆ ಅಪ್ಲಿಕೇಶನ್ ಹಾಕೋದಕ್ಕೆ ನಾವು ಇನ್ಫಾರ್ಮ್ ಮಾಡಬೇಕು, ಅದಕ್ಕೆ ಬೇಕಾದ ಕ್ರಮಗಳನ್ನು ಕೂಡ ಕೈಗೊಳ್ತೀವಿ ಅಂತ ಹೇಳಿದ್ದಾರೆ. ಇಲ್ಲಿವರೆಗೂ ಒಟ್ಟು ಮಾರ್ಚ್ 10ನೇ ತಾರೀಕಿಗೆ ಲೆಕ್ಕ ಹಾಕೊಂಡ್ರೆ 2,62,207 ಜನ ಮಾತ್ರ ಅಪ್ಲಿಕೇಶನ್ ಹಾಕಿದ್ದಾರೆ. ಇನ್ನೂ ಅಪ್ಲಿಕೇಶನ್ ಹಾಕೋರ ಸಂಖ್ಯೆ ಬಹಳಷ್ಟು ಇದೆ, ಅವರೆಲ್ಲರೂ ಕೂಡ ಅಪ್ಲಿಕೇಶನ್ ಹಾಕೋದಕ್ಕೆ ನಾವು ಇನ್ಫಾರ್ಮ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇಷ್ಟೇ, ಯುವನಿಧಿಗೆ ಯಾವುದೇ ಕಾರಣಕ್ಕೂ ಕ್ಯಾನ್ಸಲ್ ಮಾಡೋದಿಲ್ಲ ಅಂತ ಹೇಳಿದ್ದಾರೆ. ಪೆಂಡಿಂಗ್ ಅಮೌಂಟು ಇವತ್ತೇ ಬರುತ್ತೆ ಅಂತ ಕೂಡ ನನಗೆ ಬೇರೆ ಮೂಲಗಳಿಂದ ಮಾಹಿತಿ ಸಿಕ್ಕಿದೆ. ಯಾರಿಗಾದರೂ ಅಮೌಂಟ್ ಬಂದರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching friends.